ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನಿನ್ನೆ ತಲಕಾವೇರಿ ಮುಗಿಸ್ಕೊಂಡು ಈವ್ನಿಂಗು ರಾಜ ಸೀಟು ಉದ್ಯಾನವನ ಪಾರ್ಕ್ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಬಂದು ಅನಿಮಲ್ಸು, ಫ್ಲವರು ಈ ಥರದ್ದೊಂದು ಪಾರ್ಕ್ ಇದೆ ಮತ್ತು ಗೇಮ್ಸ್ಗಳು, ತುಂಬ ಗೇಮ್ಸ್ಗಳು ಇದ್ದಾವೆ. ಸೊ ತುಂಬ ಜನ ನೋಡಿರ್ತೀರ, ಇನ್ನು ನೋಡದೇ ಇರುವಂಥವ್ರಿಗೆ ಈ ಒಂದು ವಿಡಿಯೋ. ಸೊ ನೋಡಿ, ಇದು ಈ ಕಡೆ ಲೆಫ್ಟ್ ಸೈಡಿಗೆ ತುಂಬ ಕಲೆಕ್ಷನ್ಸು ಡೇರಿಯ ಹೂವಿನ ಗಿಡಗಳಿದ್ದಾವೆ. ಈ ಕಡೆ ಬಂದು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ತುಂಬ ಕಲರ್ ಶೋ ಗಿಡಗಳನ್ನ ಹಾಕ್ಕೊಂಡಿದ್ರು. ಹಾಗೆ ಇಲ್ಲಿ ಒಂದು ಹಾವಿಂದು ಒಂದು ಇದನ್ನು ಡ್ರಾ ಮಾಡಿದರು ಮರದ ಮೇಲೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಅಲ್ಲಲ್ಲೇ ಅನಿಮಲ್ದು ಒಂದು ಏನು ಸ್ಟ್ಯಾಚುನ ಅಲ್ಲಲ್ಲೇ ಮಾಡಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿ ಮಕ್ಳಿಗೆ ಅದೇನೇ ಚೆನ್ನಾಗಿ ಕಾಣಿಸೋದು. ಸೊ ನೋಡಿ, ಇದು ಒಂದು ಪುಟ್ ಪುಟ್ ರೋಸ್ ಗಿಡಗಳು, ಮಧ್ಯದಲ್ಲಿ ಗೇಂಡ ಮೃಗನ ಸ್ಟ್ಯಾಚು ಮಾಡಿದ್ದಾರೆ. ಸೊ ಅದಾದ ನೆಕ್ಸ್ಟ್ ಇಲ್ಲಿ ಬಂದು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ರೆಡ್ ಕಲರ್ ಶೋ ಗಿಡಗಳನ್ನ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಈ ಒಂದು ಪಾರ್ಕಲ್ಲಿ ನಿಂತು ನಾವು ನೋಡಿದರೆ ಈ ಥರ ವ್ಯೂ ಕಾಣುತ್ತೆ ಕೆಳಗಡೆ ಒಂದು madikeri ಪ್ಲೇಸು. ಸೊ ನೋಡಿ ಎಷ್ಟು ಹೂವು ಬಿಟ್ಟಿದೆ ಅಂತ. ಇಲ್ಲಿ ಕೂಡ ಅಷ್ಟೇ ಜಿಂಕೆನ ಇಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲೂ ಕೂಡ ಒಂದು ದೊಡ್ಡದು ಎಲಿಫೆಂಟ್ನ ಇಟ್ಟಿದ್ದಾರೆ ನೋಡಿ. I love Raja seat ಅನ್ನೋದನ್ನು ಒಂದು ಇದು ಹಾಕಿದ್ದಾರೆ. ಸೊ ಇಲ್ಲಿ ಒಂದು ಡೈನೋಸರ್ ಇತ್ತು, ನನ್ನ ಮಗ ಕೂಡ ಒಂದು ಸೆಲ್ಫಿ ತಗೋತಾ ಇದ್ದಾನೆ. ಸೊ ನೆಕ್ಸ್ಟ್ ಕಮಲ ತುಂಬ ಚೆನ್ನಾಗಿತ್ತು, ಪಿಂಕಾಗಿ ನಾಳೆ ಅಳ್ಳೋದಿತ್ತಿದು. ಸೊ ಅಲ್ಲಿಂದ ನೆಕ್ಸ್ಟ್ ಬಂದರೆ ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದು ಶೋ ಗಿಡಗಳಿತ್ತು. ಈ ಕಡೆ ಸೈಡ್ ಇನ್ನೊಂದು ಸೈಡ್ ಬಂದರೆ ರೋಸು, ಇಲ್ಲಿ ಬರೀ ರೋಸ್ ಕಲೆಕ್ಷನ್ಸೇ ಇತ್ತು ನೋಡಿ. ತುಂಬ ಜನ ಇದ್ದರು ಫ್ರೆಂಡ್ಸ್, ತುಂಬ ಕ್ರೌಡ್ ಇತ್ತು. ಈವ್ನಿಂಗ್ ಆಗಲೇ 5:30 ಏನೋ ಆಗಿತ್ತು ನಾವು ಹೋದಾಗ. ಸೊ ನೋಡಿ, ಇವರು ನನ್ನ ಮಕ್ಕಳು. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಮುಂದೆ ಹೊರಟ್ವಿ.
ನೋಡಿ, ಪಾರ್ಕಲ್ಲಿ ಈ ಥರ ಜಿಪ್ಲೈನ್ ಗೇಮ್ಸು, ಹಗ್ಗದಲ್ಲಿ ಸ್ಪಿನ್ ಥರ ಆಗೋದು, ತುಂಬ ಆಟಗಳು, ಏನೇನು ವೆರೈಟೀಸ್ ಆಟಗಳಿತ್ತು. ಸೊ ಇದೊಂದು ಫೋಟೋನ ಹಾಗೆ ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಇಲ್ಲಿಂದ ನಾವು ಹೋಗಿ ಮಲ್ಕೊಂಡ್ಬಿಟ್ವಿ. ಮಾರ್ನಿಂಗು ಬೆಳಗ್ಗೆ ಬಂದು ನಮ್ಮದು ನಾವು ರೂಮ್ ಮಾಡ್ಕೊಂಡಿದ್ವಲ್ಲ, ಏನು ಸ್ಟೇ ಆಗಿದೆ ಅಲ್ಲಿ ಬಂದು ಮೇಲ್ಗಡೆ ರೂಮ್ ಮೇಲೆ ಯಾವ ಥರ ಇದೆ ವ್ಯೂ ಪಾಯಿಂಟ್ ಅಂತ ನೋಡಲಿಕ್ಕೆ ಟೆರೆಸ್ಗೆ ಹೋಗಿದ್ದೀವಿ. ನೋಡಿ, ಟೆರೆಸ್ ಮೇಲೆ ಈ ಥರ ಇದೆ. ಅಲ್ಲೂ ತುಂಬ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ತುಂಬ ವೆರೈಟೀಸ್ ಆಫ್ ಗಿಡಗಳನ್ನ ಹಾಕ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ವ್ಯೂ ಪಾಯಿಂಟ್ ಕೂಡ ಅಲ್ಲಿ.
ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇವಾಗ ನಾವು ರೂಮಲ್ಲಿ ಸ್ಟೇ ಆಗಿದ್ವಲ್ಲ, ಸೊ ಇವಾಗ ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ಹಾಯ್ ಅಮ್ಮು.
ಹಾಯ್.
ನಿದ್ದೆ ಚೆನ್ನಾಗಿ ಬಂತಾ? ನೆಕ್ಸ್ಟು ಮುಂದೆ ಎಲ್ಲಿ ಹೋಗ್ತೀವಿ, ಏನು ಎತ್ತ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ, ಮುಂದಿನ ವೀಡಿಯೋ ಎಲ್ಲ ಈ ವ್ಲಾಗಲ್ಲೇ ಇರುತ್ತೆ, ನೋಡ್ಕೊಂಬನ್ನಿ.
ಸೊ ನಾವು ರೂಮಿಂದ ಚೆಕ್ಔಟ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಾವು golden temple Kushalnagar ಅಲ್ಲಿಗೆ ಹೋಗಬೇಕು ಅಂದ್ಕೊಂಡು ಹೊರಟ್ವಿ.
ಹರಿ, ಎಲ್ಲಿ ಹೋಗ್ತಾ ಇದ್ದೀವಿ?
ಈಗ golden temple Kushalnagar.
Kushalnagar golden temple.
Golden temple.
So morning 8 ಗಂಟೆ ಆಗಿದೆ, ಗೋಲ್ಡನ್ ಟೆಂಪಲ್ಗೆ ಹೊರಟಿದ್ದೀವಿ. ಇವಾಗ ಮಡಿಕೇರಿಯಿಂದ ಮುಂದೆ, ಇವಾಗ ಮಡಿಕೇರಿ ಬಿಟ್ಟು ಹೊರಡ್ತಾ ಇದ್ದೀವಿ ಅಲ್ವರೇ?
ಹೌದು, ಮಡಿಕೇರಿ ಬಿಟ್ಟು ಹೋಯ್ತಾ.
ಅಮ್ಮು.
ಹಾಯ್ ಮಾಡಿ.
ಯಶ್.
ಸೊ ನೋಡಿ, ಅಲ್ಲಿಂದ ನಾವು ಬಂದು ಇವಾಗ ನಿಸರ್ಗಧಾಮ, ಇಲ್ಲೂ ಕೂಡ ಪ್ಲೇಸ್ ಚೆನ್ನಾಗಿದೆ ಅಂತೇಳಿ ಪಾರ್ಕು ಇದು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಕೂಡ ನಾವು ಟೀ ಕುಡಿದು ಹೊರಡೋಣ ಅಂತೇಳಿ ಟೀಗೆ ಆರ್ಡ್ರ್ ಮಾಡಿದ್ವಿ. ಸೊ ನಿಂತಿದ್ದೀವಿ. ಸೊ ಕಾಫಿ ತೊಗೊಳ್ಳೋರು ಕಾಫಿ ತೊಗೊಂಡಿದ್ದಾರೆ, ಟೀ ತೊಗೊಳ್ಳೋರು ಟೀ ತೊಗೊಂಡಿದ್ದಾರೆ.
ಬೆಳೆ ಬೆಳಗ್ಗೆ ಐಸ್ ಕೊಡ್ತಾರಲ್ಲಪ್ಪ ಮಧ್ಯಾಹ್ನ.
ಚೆನ್ನಾಗೈತಮ್ಮ ಕಾಫಿ? ಚೆನ್ನಾಗೈತೆ.
ಸೊ ನೆಕ್ಸ್ಟ್ ಕಾಫಿ ಕುಡಿದು ನಾವು ಈ ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ.
ಸೊ ಇಲ್ಲೂ ಗಾಡಿ ಪಾರ್ಕ್ ಮಾಡಿ ನಾವು ಟಿಕೆಟ್ ತೊಗೋಬೇಕು. 9 ಓ ಕ್ಲಾಕಿಗೆ ಓಪನ್ ಅಂತ ಹೇಳಿದರು. ಸೊ ಇನ್ನು 5 ಮಿನಿಟ್ಸು 10 ಮಿನಿಟ್ಸ್ ಏನೋ ಇತ್ತು. ಸೊ ಹಾಗೆ ಸುತ್ತ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡು ಹಾಗೆಯೇ ಯಾವ ಥರ ಇದೆ ಏನು ಎತ್ತ ಅನ್ನೋದನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದೆ ಮುಂದೆ, ಇಲ್ಲಿ ಬಂದು ಚಕ್ಕೆ, ಲವಂಗ, ಏಲಕ್ಕಿ ಈ ಥರದ್ದು ಮಸಾಲೆ ಐಟಮು ಮತ್ತು ಗೋಡಂಬಿ, ದ್ರಾಕ್ಷಿ ಈ ಎಲ್ಲ ಥರದ್ದು ತೈಲಗಳು, ಆಯಿಲು, ಟೀ ಪುಡಿ, ಕಾಫಿ ಪುಡಿ ಎಲ್ಲ ಥರದ್ದು ಒಂದು ಐಟಮ್ ಸಿಕ್ತು. ಬಟ್ ನಾನೇನು ತಗೊಳಕ್ಕೆ ಹೋಗಿಲ್ಲ. ಚಕ್ಕೆ ತೊಗೊಂಡೆ ಮತ್ತು ಮಕ್ಳಿಗೆ ಚಾಕ್ಲೇಟ್ ಏನೋ ಕೊಡಿಸ್ದೆ. ಡ್ರೈ ಫ್ರೂಟ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಈ ಒಂದು 3D horror ಏನೋ ಸ್ಟೋರಿ ಅಂತ ಹೇಳಿ ಹಾಕಿದರು. ಒಂದು ಪರ್ಸನ್ಗೆ 250 ರುಪೀಸ್ ಏನೋ ಹೇಳಿದರು. ಬಟ್ ನಾವೇನು ಹೋಗಲಿಲ್ಲ ಅಲ್ಲಿ. ಪಾರ್ಕ್ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಪಾರ್ಕ್ ಒಳಗಡೆ ಹೋಗುವಾಗ ಎಂಟ್ರೆನ್ಸಲ್ಲಿ ಈ ಥರ ಇದೆ, ತುಂಬ ಅಂಗಡಿಗಳಿತ್ತು ನೋಡಿ. ಎಂಟ್ರೆನ್ಸ್ ಈ ಥರ ಬರುತ್ತೆ. ಕಾವೇರಿ ನಿಸರ್ಗಧಾಮ ನೋಡ್ತಾ ಇದ್ದೀರಲ್ವ. ಸೊ ಇದು ಒಂದು ಕೆಳಗಡೆ ಹೊಳೆ ಥರ ಏನೋ ಇದೆ ಮತ್ತು ಮೇಲೆ ಸೇತುವೆ ಇದೆ. ಇಲ್ಲೂ ಕೂಡ ಅಷ್ಟೇ, ಒಳಗಡೆ ಯಾವುದೇ ಥರದೊಂದು ಡಿಸ್ಟರ್ಬೆನ್ಸ್ ಇಲ್ಲ, ಬರೀ ಹಕ್ಕಿಗಳದ್ದೇ ಸೌಂಡ್ ಅಂತಲೇ ಹೇಳ್ಬೋದು. ನೋಡಿ, ಎಂಟ್ರೆನ್ಸ್ ಈ ಥರ ಇದೆ ಸ್ಟಾರ್ಟಿಂಗು. ನಮ್ಮ ಹಸ್ಬೆಂಡ್ ಈ ಪಾರ್ಕ್ ಕ್ಲೋಸ್ ಆಗಿರುತ್ತೆ, ಇವಾಗ ಓಪನ್ ಇರಲ್ಲ ಅಂತ ಹೇಳಿದರು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿರೋ ಪಾರ್ಕ್ನ ಕ್ಲೋಸ್ ಆಗಿದೆ ಅಂತ ಸುಳ್ಳು ಹೇಳ್ಬಿಟ್ರಲ್ಲ ನೀವು ಅಂತ ಹೇಳಿ ರೇಗಿಸ್ಕೊಂಡು ಹಾಗೇ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟು ಅಲ್ಲೂ ಕೂಡ ನೋಡ್ಬೋದು ನೀವು ಕೋಲಾಟ ಆಡ್ತಾ ಇರುವಂಥ ಒಂದು ದೃಶ್ಯನ. ಅಲ್ಲಿಂದ ಮುಂದೆ ನಾವು ಅದನ್ನೇ ನೋಡಿಕೊಂಡು ಹೊರಟ್ವಿ.
ಪ್ರಶಾಂತವಾಗೈತೆ, ಸೌಂಡ್ ಇಲ್ಲ ಏನಿಲ್ಲ. ಹಕ್ಕಿ ಕಿಚಿ ಪಿಚಿ ಅನ್ನೋದಷ್ಟೇ ಸೌಂಡಮ್ಮ.
ಸೊ ಇದೊಂದು ಡಿಫ್ರೆಂಟಾಗಿತ್ತು, ಮಶ್ರೂಮು ಥರ ಏನೋ ಮಾಡಿದರು. ಬಟ್ ಅಲ್ಲೇ ಕೂತ್ಕೊಳ್ಳಿಕ್ಕೆ ಸೀಟ್ ಕೂಡ ಮಾಡಿದರು. ಅದೊಂದಾಗೆ ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡ್ಕೊಂಡು ಅಲ್ಲಲ್ಲೇ ಕೂತ್ಕೋತಾ ಇದ್ವಿ, ಹೋಗ್ತಾಯಿದ್ವಿ, ಆ ಥರ ಮಾಡ್ಕೊಂಡು ಹೋದ್ವಿ. ನೆಕ್ಸ್ಟು ಇಲ್ಲಿ ಬಂದು ಏನು ಹೆಂಗಸರು ಇದೇನೋ ಒಂದು ಹೇಳ್ತಾರಪ್ಪ, ನನಗೆ ಗೊತ್ತಿಲ್ಲ.
ಹಾಯ್, ಊಟ ತಿಂದ್ರಾ?
ಸೊ ಇಲ್ಲೂ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಹೋದ್ವಿ.
ಉಪ್ಪಿಟ್ಟು ತಿಂದ್ರಾ? ಚೂಡಾತು. ಮುಖ ಉಪ್ಪಿಟ್ಟು ತಿಂದ್ರಾ? ಚೂಡಾತು.
ಸೊ ಇದರ ನೆಕ್ಸ್ಟು ನಾವು ಈ ಒಂದು ಮರದ ಮೇಲೆ ಮನೆ ಅಂತ ಏನೋ ಬರುತ್ತಲ್ಲ, ಅಲ್ಲಿಗೆ ಹೋಗಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ಹತ್ಲಿಕ್ಕೆ ತುಂಬ ಭಯ ಆಗ್ತಾಯಿತ್ತು. ಹಾಗೆ ಕೂಡ ಹತ್ಕೊಂಡು ಹೋದ್ವಿ ಎಲ್ಲ. ಅಲ್ಲೋಗಿ ಒಂದು ಸ್ವಲ್ಪ ಹೊತ್ತು ಅಲ್ಲೂ ಕೂತಿದ್ದು ರೆಸ್ಟ್ ಮಾಡಿಕೊಂಡು ಬಂದ್ವಿ.
ಡೈನಿಂಗ್ ಟೇಬಲ್ ಊಟ ಕೂತಿದ್ದೀರಾ? ಹಾಂ ರೀ, ಊಟ ಕೂತಿದ್ದೀರಾ?
ಯಾ ಯಾ.
Dining table.
Dining table ಅಂತ.
ಆಯ್ತು, ಕೊಡೋದು ಮಡಿಕೇರಿದು ಕೂರ್ಗಿ.
ಸೊ ಅದಾದ ನೆಕ್ಸ್ಟ್ ಇಲ್ಲೂ ಕೂಡ ಅಷ್ಟೇ ಕೋಲಾಟ ಏನೋ ಆಡ್ತಾಯಿದ್ರು. ಇಲ್ಲೂ ಕೂಡ ನೋಡಿಕೊಂಡು ಇಲ್ಲೂ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡು ನೆಕ್ಸ್ಟ್ ಮುಂದೆ ಹೋದ್ವಿ. ಸೊ ಇಲ್ಲಿ ಮುಂದೆ ಹೋದರೆ ಬರ್ಡ್ ಪಾರ್ಕ್ ಏನೋ ಇತ್ತು. ಇಲ್ಲಿ ತುಂಬ ಅಂದರೆ ತುಂಬ ಪಕ್ಷಿಗಳು, ಆಮೆ, ಮೊಲ ಈ ಥರದ್ದು ಎಲ್ಲ ಇತ್ತು. ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಅಷ್ಟೇ ಒಂದು ಪರ್ಸನ್ಗೆ 30 ರುಪೀಸ್ ಏನೋ ಹಾಕಿದರು. ಬಟ್ ಮಕ್ಳುಗಳಿಗಿಲ್ಲ, 5 ವರ್ಷ ಕೆಳಗಿನ ಮಕ್ಕಳಿಗೆ ಇಲ್ಲ. ಅದರ ಮೇಲ್ಪಟ್ಟವ್ರಿಗೆ ಮಕ್ಕಳಿಗೆ ಏನು 30 ರೂಪಾಯಿನೇನೋ ಕೊಟ್ವಿ. ನೋಡಿ, ಫಸ್ಟಿಗೆ ರ್ಯಾಬಿಟ್ ಸಿಗುತ್ತೆ ನಮಗೆ. ಈ ಒಂದು ಪಕ್ಷಿ ನಾವು ಅಲ್ಲಿ ಮುಂದೆ ನಿಂತಿದ್ದೀವಿ. ಸೊ ಕಚ್ಚಕ್ಕೆ ಬರ್ತಾಯಿತ್ತು, ಬಟ್ ಏನು ಹೇಳಿ ಕಬ್ಬಣದ್ದು ಇದ್ದಿದ್ರೆ ಅಂತ ಹಾಗೆಯೇ ಅದಕ್ಕೆ ಕಚ್ತಾ ಇತ್ತದು.
ನೋಡಿ ಆಮೆಗಳದು, ಬಟ್ ಕ್ಲಿಯರಾಗಿ ಕಾಣಿಸಿಲ್ಲ. ಈ ಪಕ್ಷಿಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಒಳಗಡೆ ಕೂಡ ಹೋಗಿದ್ವಿ. ಅವರು ಏನೋ ಕಾಳು ನವಣೆ ಕೊಟ್ಟರು, ಆ ಕೈ ಮೇಲೆ ನವಣೆ ಇಟ್ಕೊಂಡ ತಕ್ಷಣ ಬಂದು ಅವೇ ಕೂತ್ಕೊಂಡು ನವಣೆಗಳು ತಿಂತಾಯಿತ್ತು. ತುಂಬ ಚೆನ್ನಾಗಿತ್ತು ಅದು. ನಮಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಬಂದಿದ್ದಿದ್ದು. ಸೊ ಈ ಥರ ಇತ್ತು ನಮ್ಮ ಒಂದು ಈ ಟ್ರಿಪ್ಪು. ನೋಡಿ,
ಇಲ್ಲಮ್ಮ ನನ್ನ ಹತ್ರ.
ನಾವಂತೂ 2 ಡೇಸಿಂದ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ತರಕೆ ಕಲಿಗಳು ಬಂದ.
ಹ್ಞೂ ನಡಿಯಪ್ಪ, ಆಡ್ಸು.
ಹಾಗೆ ಮುಂದೆ ಬಂದ್ವಿ.
ಹತ್ತಕ್ ಭಯ ಆಯ್ತಾ ಕಣಪ್ಪ ನಂಗೆ.
ಸೊ ಇದಾದ ನೆಕ್ಸ್ಟು ನಮಗೆ ಜಿಪ್ ಲೈನ್ ಅನ್ನೋ ಗೇಮ್ನ ನಾವು ನಿನ್ನೆ ಪಾರ್ಕಲ್ಲಿ ಆಡ್ಸೋಕ್ಕಾಗಿರಲಿಲ್ಲ. ಸೊ ಇಲ್ಲಿಗೆ ಬಂದ್ವಿ. ಇಲ್ಲಿ 3 ಮಕ್ಕಳನ್ನ ಪಾರ್ಕಲ್ಲಿ ಆಡಿಸ್ತಾ ಇದ್ದೀವಿ. ನನ್ನ ಮಗ ಫುಲ್ಲು ಜೋಶಲ್ಲಿ ಹೋಗ್ತಾ ಇದ್ದಾನೆ. ಅದಾದ ನೆಕ್ಸ್ಟು ನನ್ನ ಚಿಕ್ಕ ಮಗ ಹೋಗ್ತಾ ಇದ್ದಾನೆ. ಅವ್ರಿಗೆ ಭಯ ಆಯಿತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬ ಭಯ ಆಗ್ತಾಯಿತ್ತು. ಕೆಳಗಡೆ ನಿಂತ್ಕೊಂಡು ಆ ಥರ ಹೋಗ್ತಾಯಿದ್ರು ಅವರು. ಸೊ ನೋಡಿ, ಸೊ ಈ ಒಂದು ಗೇಮ್ನ ನಾವು ಮುಗಿಸ್ಕೊಂಡು ನೆಕ್ಸ್ಟು ಆ ಕಡೆ ಜಿಂಕೆಗಳಿತ್ತು, ಆ ಕಡೆ ನೋಡಿಕೊಂಡು ಅಲ್ಲಿಂದ ನಾವು ಮುಂದೆ ಹೊರಟ್ವಿ.
ಸೊ ಇಲ್ಲೂ ಅಷ್ಟೇನೆ ಡಿಫ್ರೆಂಟ್ ಡಿಫ್ರೆಂಟಾಗಿ, ಇದಕ್ಕೇನು ಹೇಳ್ತಾರೆ ಅಂತ ಗೊತ್ತಿಲ್ಲ, ತುಂಬ ಸ್ಟ್ಯಾಚುಗಳು ಮಾಡಿದರು. ಹಳ್ಳಿಯಲ್ಲಿ ಯಾವ್ಯಾವ ಥರ ನಾವು ಜೀವನ ಮಾಡ್ತೀವಿ ಆ ಥರದ್ದೊಂದು ರಿಯಲಾಗಿ ನೋಡಿದ್ನೇನೋ ಅನ್ನೋ ಥರ ಅನ್ನಿಸ್ತು ನನಗೆ. ನೋಡಿ, ಅವ್ರು ಪಾತ್ರೆ ತೊಳಿತಾ ಇರೋದು, ರಿಯಲ್ ನಾಯಿನೇ ನಿಂತಿದೆ ಅನ್ನೋ ಥರ ಅನ್ನಿಸ್ತು ನನಗೆ. ತುಂಬ ನ್ಯಾಚುರಲಾಗಿ ಮಾಡಿದ್ದಾರೆ. ಹಳ್ಳೀಲಿ ನಾವು ಯಾವ ಥರ ದಿನನಿತ್ಯ ನಾವು ನೋಡ್ತೀವೋ ಅದೇ ಥರ ಇತ್ತು ಇದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ವಿಡಿಯೋನ ಇದೇ ಥರ ಕಂಟಿನ್ಯೂ ಮಾಡ್ತೀನಿ. Thank you for watching. Love you, bye.